ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಭೀಮನ ಅಮಾವಾಸ್ಯೆ ಈ ವರ್ಷ ಯಾವಾಗ ನಾವು ಆಚರಣೆಯನ್ನ ಮಾಡ್ಬೇಕು? ಮದುವೆ ಆದವರು ಮಾತ್ರ ಈ ಒಂದು ವ್ರತವನ್ನ ಅಥವಾ ಪೂಜೆಯನ್ನ ನಾವು ಮಾಡ್ಬೇಕಾ? ಯಾವ ಸಮಯದಲ್ಲಿ ಪೂಜೆಯನ್ನ ಮಾಡೋದ್ರಿಂದ ಗಂಡನಿಗೆ ದೀರ್ಘಾಯುಷ್ಯ ಹೆಚ್ಚಾಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಆಗಿದ್ರೆ ವಿಡಿಯೋನ ಶುರು ಮಾಡೋಣ. ಈ ವರ್ಷ ಜ್ಯೋತಿರ್ಭೀಮೇಶ್ವರ ವ್ರತವು ಆಗಸ್ಟ್ ನಾಲ್ಕನೇ ತಾರೀಕಂದು ಬಂದಿದೆ. ಆಗಸ್ಟ್ ನಾಲ್ಕನೇ ತಾರೀಕು ಈ ಒಂದು ಭೀಮನ ಅಮಾವಾಸ್ಯೆ ಅಥವಾ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ಬೇಕು. ಈ ವ್ರತವನ್ನ jyothir bheemeshwara vrata, ಜ್ಯೋತಿ ಸ್ತಂಭ ವ್ರತ ಮತ್ತು ಪತಿ ಸಂಜೀವಿನಿ ವ್ರತ ಅಂತಲೂ ಕೂಡ ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ ಸ್ನೇಹಿತರೆ. ದೀಪ ಸ್ತಂಭ ಎಂದರೆ ದೀಪದ ಕಂಬ ಎಂಬ ಅರ್ಥವನ್ನ ಕೊಡುತ್ತೆ. ಜ್ಯೋತಿರ್ಭೀಮೇಶ್ವರ ಎಂದರೆ ಉತ್ತಮ ಆರೋಗ್ಯ ನೀಡಿ ಜೀವನ ಬೆಳಗಿಸುವುದು ಎಂಬ ಒಂದು ಶುದ್ಧ ಅರ್ಥವನ್ನ ನೀಡುವ ಒಂದು ಪದ. ಅಂದ್ರೆ ತುಂಬಾ ಸರಳವಾಗಿ ಹೇಳೋದಾದ್ರೆ, ಯಾರೆಲ್ಲ ಒಂದು ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಆರೋಗ್ಯ, ಆಯಸ್ಸು, ಜೀವನದಲ್ಲಿ ಸುಖ ಸಮೃದ್ಧಿ ನೆಲೆಸುವಂತೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಈಶ್ವರನ ಕೃಪೆಯಿಂದ ಪತಿಗೆ ಪತ್ನಿಯು ಮರುಜೀವ ಕೊಟ್ಟ ಅಪರೂಪದ ಸಂದರ್ಭವನ್ನ ನೆನಪಿಸುವಂತ ಒಂದು jyothir bheemeshwara ವ್ರತವು ಆಷಾಢ ಮಾಸದಲ್ಲಿ ಬರುವಂತ ಒಂದು ವಿಶೇಷವಾದ ಮುಖ್ಯ ಹಬ್ಬ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದನ್ನ ನಾವು ಭೀಮನ ಅಮಾವಾಸ್ಯೆ ಅಂತ ಆಚರಣೆಯನ್ನ ಮಾಡ್ತೀವಿ. ಪ್ರತಿ ಸಂವತ್ಸರದಲ್ಲಿಯೂ ಕೂಡ ಆಷಾಢ ಮಾಸದ ಅಮಾವಾಸ್ಯೆ ಎಂದು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನ ಆಚರಣೆಯನ್ನ ಮಾಡ್ತೀವಿ. ಅಂದ್ರೆ ಆಷಾಢ ಮಾಸದ ಅಂತ್ಯದಲ್ಲಿ, ಅಂದ್ರೆ ಶ್ರಾವಣ ಮಾಸ ಶುರು ಆಗೋದಕ್ಕಿಂತ ಮುಂಚೆ ಈ ಒಂದು ಜ್ಯೋತಿರ್ಭೀಮೇಶ್ವರ ವ್ರತವನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಈ ವರ್ಷ ಆಗಸ್ಟ್ ನಾಲ್ಕನೇ ತಾರೀಕು ಈ ಒಂದು ವ್ರತವನ್ನ ಆಚರಣೆಯನ್ನ ಮಾಡ್ತೀವಿ. ಪ್ರತಿಯೊಬ್ಬ ಮುತ್ತೈದೆ ಸ್ತ್ರೀ ಕೂಡ ತನ್ನ ಗಂಡನ ಆರೋಗ್ಯ, ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವ್ರತವನ್ನ ಮಾಡ್ತಾರೆ. ಹಾಗೇನೆ ಈ ಒಂದು ವ್ರತವನ್ನ ಅಥವಾ ಪೂಜೆಯನ್ನ ನಾವು ಮದುವೆ ಆದವರು ಮಾತ್ರ ಮಾಡ್ಬೇಕಾ, ಮುತ್ತೈದೆಯರು ಮಾತ್ರ ಮಾಡ್ಬೇಕಾ, ಮದುವೆ ಆಗಿಲ್ಲ ಅಂದ್ರೆ ವ್ರತವನ್ನ ಮಾಡ್ಬಾರ್ದಾ ಅಂತ ಕೇಳ್ತಿರ್ತಾರೆ. ಆತರ ಏನಿಲ್ಲ. ಮದುವೆ ಆದಂತ ಮುತ್ತೈದೆಯರು ತನ್ನ ಗಂಡನ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಈ ಒಂದು ವ್ರತವನ್ನ, ಗಂಡನ ಪಾದಪೂಜೆಯನ್ನ ಮಾಡಿದ್ರೆ ಮುದ್ ಮದುವೆ ಆಗ್ದಲೇ ಇರುವಂತವ್ರು ಆರೋಗ್ಯವಂತ ಮತ್ತೆ ದೀರ್ಘಾಯುಷ್ಯವುಳ್ಳಂತ ಭೀಮನಂತ ಗಂಡ ಸಿಗ್ಲಿ ನಮ್ಗೆ ಅಂತ ಈ ಒಂದು ವ್ರತವನ್ನ ಮಾಡಬಹುದು. ಆದ್ರೆ ವ್ರತವನ್ನ ಅಥವಾ ಒಂದು ಭೀಮನ ಅಮಾವಾಸ್ಯೆ ಪೂಜೆಯನ್ನ ಮಾಡುವ ರೀತಿ ಮಾತ್ರ ಬದಲಾವಣೆ ಇರುತ್ತೆ. ಆದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ಭೀಮನ ಅಮಾವಾಸ್ಯೆಯ ಪೂಜೆಯನ್ನ ಮಾಡಬಹುದು. ಪ್ರತಿಯೊಬ್ಬ ಮುತ್ತೈದೆಯರು ಹಾಗೂ ಕನ್ಯೆಯರು ಆಚರಿಸುವಂತ ಈ ಒಂದು ಭೀಮನ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದ್ರೆ, shravana amavasya ಅಥವಾ ಭೀಮನ ಅಮಾವಾಸ್ಯೆ ಆಗಸ್ಟ್ ನಾಲ್ಕನೇ ತಾರೀಕು ನಾವು ಆಚರಣೆಯನ್ನ ಮಾಡಿದ್ರು ಕೂಡ ಇದರ ಅಮಾವಾಸ್ಯೆ ತಿಥಿ ಪ್ರಾರಂಭವಾಗುವಂತದ್ದು ಆಗಸ್ಟ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಮುಕ್ತಾಯವಾಗುವಂತದ್ದು ಆಗಸ್ಟ್ ನಾಲ್ಕನೇ ತಾರೀಕು ಮಧ್ಯಾಹ್ನ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ಇದರ ಒಂದು ಸಂಪೂರ್ಣ ತಿಥಿ ನಮ್ಗೆ ನಾಲ್ಕನೇ ತಾರೀಕು ಇರೋದ್ರಿಂದ ನಾವು ನಾಲ್ಕನೇ ತಾರೀಕು ಈ ಒಂದು jyothir bheemeshwara ವ್ರತವನ್ನ ನಾವು ಆಚರಣೆಯನ್ನ ಮಾಡ್ಬೇಕು. ಹಾಗೇನೆ ಸಾಯಂಕಾಲ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಒಂದು ಅಮಾವಾಸ್ಯೆ ತಿಥಿ ಮುಕ್ತಾಯವಾಗೋದ್ರಿಂದ ನಾವು ಆದಷ್ಟು ಬೆಳಿಗ್ಗೆನೆ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ಇನ್ನು ಗಂಡನ ಪಾದ ಪೂಜೆಯನ್ನ ಯಾರೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರೋ ಅವರು ನೀವು ಆದಷ್ಟು ಬೆಳಿಗ್ಗೆನೆ ಪೂಜೆಯನ್ನ ಮಾಡಿ. ಅಂದ್ರೆ ರಾಹುಕಾಲ ಯಮಗಂಡಲ ಕಾಲವನ್ನ ಹೊರತುಪಡಿಸಿ ಆದಷ್ಟು ಬೆಳಿಗ್ಗೆನೆ ಪೂಜೆಯನ್ನ ಮಾಡ್ಕೊಂಡಾಗ ಮಾತ್ರ ಈ ಒಂದು ಭೀಮನ ಅಮಾವಾಸ್ಯೆ ತಿಥಿ ಇರುವಾಗ ನಾವು ಪಾದ ಪೂಜೆಯನ್ನ ಮಾಡೋದ್ರಿಂದ ಗಂಡನಿಗೆ ದೀರ್ಘಾಯುಷ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ನೋಡಿರಲ್ವ ಸ್ನೇಹಿತರೆ, ಇವತ್ತಿನ ಮಾಹಿತಿಲಿ ಭೀಮನ ಅಮಾವಾಸ್ಯೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ, ಮದುವೆ ಆದವರು ಮಾತ್ರ ಈ ಪೂಜೆಯನ್ನ ಮಾಡ್ಬೇಕಾ, ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋಗಳಲ್ಲಿ ಮದುವೆ ಆದವರು ಯಾವ ರೀತಿ ಪೂಜೆಯನ್ನ ಮಾಡ್ಬೇಕು, ಮದುವೆ ಆಗದಲೇ ಇದ್ದವರು ಯಾವ ರೀತಿ ಪೂಜೆಯನ್ನ ಮಾಡೋದ್ರಿಂದ ನಮ್ಗೆ ಸಂಪೂರ್ಣವಾದ ಫಲ ಸಿಗುತ್ತೆ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ನಿಮ್ಗೆ ಭೀಮನ ಅಮಾವಾಸ್ಯೆ ಬಗ್ಗೆ ಮುಂದಿನ ದಿನದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.